ನರೇಂದ್ರ ಮೋದಿ ಮತ್ತು ನಡ್ಡಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರು ಇಂಥ ವಿಚಾರವನ್ನು ನಮ್ಮ ದೇಶದಲ್ಲಿ ನಮ್ಮ ಮಕ್ಕಳ ಭವಿಷ್ಯದಲ್ಲಿ ತಿಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಜನಸಂಖ್ಯೆ
ಈಗ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಲಮಂಗಲದಲ್ಲೇ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದ್ಧೂರಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಬರೋಂಥ 3ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರು 11 ಗಂಟೆಗೆ ನಮ್ಮ ನೆಲಮಂಗಲಕ್ಕೆ ಬರ್ತಾರೆ. ಅವರನ್ನು ಮೆರವಣಿಗೆ ಮುಖಾಂತರ ಕರ್ಕೊಂಬರುವಂಥ ಕೆಲಸ ಆಗ್ತದೆ. ಅಹಲ್ಯಾದೇವಿಯವರ ಒಂದು ಫೋಟೋ ಮೆರವಣಿಗೆ ಇರ್ತದೆ. ಅದ್ರ ಜೊತೆಲಿ ನಮ್ಮ ರಾಜ್ಯಾಧ್ಯಕ್ಷರನ್ನು ಮೆರವಣಿಗೆಯಲ್ಲಿ ಕರ್ಕೊಂಬರ್ತೀವಿ. IBಯಿಂದ ಜಯದೇವ ಹಾಸ್ಟೆಲ್ವರೆಗೆ ನಾವು ಅವರನ್ನು ಮೆರವಣಿಗೆಯಲ್ಲಿ ತರ್ತೀವಿ. ಅದಾದ ನಂತರ ಡೊಳ್ಳು ಕುಣಿತ, ಹೀಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಮೆರವಣಿಗೆಯನ್ನು ಮಾಡ್ತೇವೆ. ಅದಾದ ನಂತರ ರಾಜ್ಯಾಧ್ಯಕ್ಷ ಉದ್ಘಾಟನೆ ಇರ್ತದೆ. ಅಹಲ್ಯಾಬಾಯಿ ಬಗ್ಗೆ ಒಂದಷ್ಟು ಏನು ನಡೆದು ಬಂದ ದಾರಿ, ಆ ಅಮ್ಮನ ಹಿಂದೆ ಮಾಡಿದಂಥ ಕಾರ್ಯಗಳು, ಅದನ್ನು ಜನಕ್ಕೆ ತಿಳಿಸೋದಕ್ಕೋಸ್ಕರ ನಮ್ಮ ಪಕ್ಷದ ಮುಖಂಡರು ಸಹ ಬರ್ತಾರೆ. ಈ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಒಂದೆಲ್ಲ ಒಂದು ಕಾರ್ಯಕ್ರಮವನ್ನು ಮುಗಿಸುವಂಥ ಕೆಲಸ ಇರ್ತದೆ. ಈ ಕಾರ್ಯಕ್ರಮಕ್ಕೆ ನೆಲಮಂಗಲದಾದ್ಯಂತ ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಎಲ್ಲ ತಾಲೂಕಿನಿಂದನೂ ನಮ್ಮ ಮಹಿಳೆಯರು, ಸಾಕಷ್ಟು ಮಹಿಳೆಯರು, 1,500 ಮಹಿಳೆಯರನ್ನ ಸೇರಿಸುವಂಥ ಒಂದು ಕೆಲಸ ಆಗಿದೆ. 1,500ಕ್ಕಿಂತ ಜಾಸ್ತಿ ಮಹಿಳೆಯರೇ ಸೇರಿಕೊಳ್ಳೋದ್ರಿಂದ ಇದು ಮಹಿಳಾ ಮೋರ್ಚಾದ ಕಾರ್ಯಕ್ರಮದ ಆಗಿದ್ದರಿಂದ ಆದರೂ ನಾವು ಪೇರೆಂಟ್ ಬಾಡಿಯವರು ಅವರಿಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಹಾಗಾಗಿ ನಾನು ನಮ್ಮ ಎಲ್ಲ ನೆಲಮಂಗಲ ತಾಲೂಕಿನ ಹಿಂದೂ ಬಾಂಧವರಲ್ಲಿ ಒಂದು ಮನವಿ ಮಾಡ್ತೇನೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗ್ತದೆ, ಇಂಥ ಕಾರ್ಯಕ್ರಮಗಳನ್ನು ಕೈ ಜೋಡಿಸ್ಬೇಕಾಗ್ತದೆ. ಬರುವಂಥ ದಿನಗಳಲ್ಲಿ ಇಡೀ ದೇಶವನ್ನು ಈ ಒಂದು ಬಲಿಷ್ಠ ರಾಷ್ಟ್ರವಾಗಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲ ನಮ್ಮ ನೆಲಮಂಗಲ ಬಂಧುಗಳಲ್ಲಿ ಮನವಿಯನ್ನು ಮಾಡ್ತೇನೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡೋದ್ರ ಪ್ರಯುಕ್ತ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಪ್ರೆಸ್ ಮೀಟಲ್ಲಿ ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ, ಪ್ರೆಸ್ ಮೀಟಲ್ಲಿದ್ದೀನಿ.
ಎಷ್ಟು ಕ್ಷೇತ್ರದ ಜನ ಇದರಲ್ಲಿ ಭಾಗವಹಿಸ್ತಾರೆ, ಎಷ್ಟು ಜನ ಸೇರುವಂಥ ನಿರೀಕ್ಷೆ ಇದೆ?
ಇದರಲ್ಲಿ ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ 4 ವಿಧಾನಸಭಾ ಕ್ಷೇತ್ರದಿಂದ ತಲಾ ಒಂದು 300ರಿಂದ 250ರಿಂದ 300 ಸಂಖ್ಯೆಗಳಲ್ಲಿ ಹಣ್ಣು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಹಾಗಾಗಿ ನಮ್ಮ ತಾಲೂಕಿನಿಂದಲೇ 1,000ಕ್ಕಿಂತ ಹೆಚ್ಚಿನ ಜನ ನಮ್ಮಲ್ಲಿ ನಮ್ಮ ಜಗದೀಶ್ ಚೌಧರಿ ಅವರ ನೇತೃತ್ವದಲ್ಲಿ ಮತ್ತು ME Nagaraj ಅವರು, ಸಪ್ತಗಿರಿ ಶಂಕರ್ ನಾಯಕು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಶ್ರಮಪಟ್ಟು ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಬೇಕು ಅಂತಂದರೆ ಒಂದು 2,500 ಸಂಖ್ಯೆಯನ್ನು ಸೇರುವಂಥ ಒಂದು ನಾವು ಯೋಚನೆ ಮಾಡಿದ್ದೀವಿ. ಒಂದು 2,500ರಿಂದ 3,000 ಸಂಖ್ಯೆ ನಮ್ಮಲ್ಲಿ ಸೇರ್ತಾರೆ ಅಂತ ಒಂದು ನಾವು ಅಂದ್ಕೊಂಡಿದ್ದೀವಿ.
ಜಯದೇವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಆ ಒಂದು ಕಲ್ಯಾಣ ಮಂಟಪದಲ್ಲಿ ಅಷ್ಟು ಜನ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇದೆಯಾ?
ಇಲ್ಲ, ಮಳೆಗಾಲ ಆಗಿರೋದ್ರಿಂದ ನಾವು ಪೆಂಡಾಲ್ ಹಾಕಿ ಮಾಡೋವಂಥ ವ್ಯವಸ್ಥೆಗೆ ಸ್ವಲ್ಪ ಅಡಚಣೆ ಆಗ್ತಾಯಿತ್ತು. ಹಂಗಾಗಿ ಅಲ್ಲಿ 1,000 ಚೇರನ್ನು ಹಾಕುವಂಥ ವ್ಯವಸ್ಥೆ ಆಗಿದೆ. ಮತ್ತು ಬಂದಂಥ ಕಾರ್ಯಕರ್ತರು ಸ್ವಲ್ಪ ನಿಂತ್ಕೊಳ್ಬೇಕಾಗ್ತದೆ. ಹಾಗಾಗಿ 1,000ಕ್ಕೆ ಚೇರನ್ನು ಹಾಕುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಜಯದೇವದಲ್ಲಿ.
ಬರುವಂಥ ಜನಗಳಿಗೆ ಏನೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ?
ಬಂದಂಥ ಜನಗಳು ಮೆರವಣಿಗೆಯಲ್ಲಿ ಬರ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಅಹಲ್ಯಾದೇವಿಯರ ಮೆರವಣಿಗೆಯಲ್ಲಿ ಬಂದಂಥವರು ಕಾರ್ಯಕ್ರಮದ ಜಯದೇವ ಇದರಲ್ಲಿ ಚೌಟ್ರಿಯಲ್ಲಿ ನಡೆಯೋದ್ರಿಂದ ಅಲ್ಲಿ ಸೇರಿಕೊಳ್ತಾರೆ. ಬಂದಂಥವ್ರಿಗೆ ಉಪಹಾರ ಇರ್ತದೆ. ಮತ್ತು ಮಧ್ಯಾಹ್ನ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ. ಊಟದ ವ್ಯವಸ್ಥೆ ಮುಗಿಸಿ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿಂದ ಹೊರಡುವಂಥ ಕಾರ್ಯಕ್ರಮ ಇರ್ತದೆ. ಅದಲ್ಲದೆ ನಮ್ಮ ರಾಜ್ಯದ ಹಲವಾರು ಪ್ರಮುಖರು ಕೂಡ ನಮ್ಮ ರಾಜ್ಯಾಧ್ಯಕ್ಷ ಜೊತೆಯಲ್ಲಿ ಬರ್ತಾರೆ. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ 3000 ಸಂಖ್ಯೆ ಅಂತೂ ನಮ್ಮಲ್ಲಿ ಸೇರುವಂಥ ಒಂದು ಊಹೆ ಇದೆ.
ವೀರಶೈವ ಕಲ್ಯಾಣ ಮಂಟಪ ಪೇಟೆ ಬೀದಿಯ ಮಧ್ಯಭಾಗದಲ್ಲಿ ಇರೋದ್ರಿಂದ ಬರ್ತಕ್ಕಂಥ ವಾಹನಗಳಿಗೆ ಪಾರ್ಕಿಂಗ್ನ ವ್ಯವಸ್ಥೆ ಇರೋದಿಲ್ಲ. ಅಲ್ಲಿ ಪಾರ್ಕಿಂಗ್ನ ಸಮಸ್ಯೆ ಉಂಟಾಗುತ್ತೆ. ಬರುವಂಥ ವಾಹನಗಳಿಗೆ ಪಾರ್ಕಿಂಗ್ನ ವ್ಯವಸ್ಥೆ ಎಲ್ಲಿ ಮಾಡಿದ್ದೀರಾ?
ಬಂದಂಥ ಎಲ್ಲ ಬಸ್, ಬೇರೆ ತಾಲೂಕಿಂದ ಬಂದಂಥ ಬಸ್ಗಳಲ್ಲಿ ಬರೋಂಥ ಜನಗಳು IB ಹತ್ರ ಇಳ್ಕೊಳ್ತಾರೆ. IBಯಿಂದ ಬಸ್ಸನ್ನು ತೊಗೊಂಬಂದು ಕವಾಡಿ ಮಠದಲ್ಲಿ ಬಸ್ಸನ್ನು ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ಆ ಬಂದಂಥ ವೆಹಿಕಲ್ ಕಾರ್ ಇರ್ಬೋದು, ಬಸ್ಗಳು ಇರ್ಬೋದು, ಮತ್ತು ಮೆಟಾಡೋರ್ಗಳು, ಟೆಂಪೋ ಟ್ರಾಕ್ಸಲ್ಲಿ ಬರೋಂಥ ಎಲ್ಲ ವಾಹನಗಳನ್ನು ಕವಾಡಿ ಮಠದಲ್ಲಿ ನಿಲ್ಲಿಸ್ತೀವಿ. ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿಂದ ಜಯದೇವ ಇದರಿಂದ ಕಲ್ಯಾಣ ಮಂಟಪದಿಂದ ಕವಾಡಿ ಮಠದ ಹತ್ರ ಬಂದು ಅವ್ರ ವಾಹನವನ್ನು ತೆಗೆದುಕೊಂಡು ಅವ್ರ ಊರುಗಳಿಗೆ ಹೋಗುವಂಥ ವ್ಯವಸ್ಥೆ ಇರ್ತದೆ.
ಪಕ್ಷದ ಮುಖಂಡರು ಕಾರುಗಳಲ್ಲಿ ಬರ್ತಾರೆ. ಪೇಟೆ ಬೀದಿಯಲ್ಲಿ ರಸ್ತೆ ಕಿರಿದಾದ ರಸ್ತೆ ಇರೋದ್ರಿಂದ ಕಾರುಗಳು ಹೊರಗಡೆ ಹೋಗೋದಕ್ಕೆ ಅಥವಾ ಹೊರಗಡೆ ಬರೋದಕ್ಕೆ ಸಾಕಷ್ಟು ಸಾರ್ವಜನಿಕ ಸಮಸ್ಯೆಗಳು ಸಹ ಉಂಟಾಗ್ತದೆ. ಅಂತ ಕಾರಲ್ಲಿ ಬರುವಂತಹ ಮುಖಂಡರಿಗೆ ಏನನ್ನ ಹೇಳಕ್ ಬಯಸ್ತೀರಿ?
ಈಗ ನಾವು ಆಲ್ರೆಡಿ ಪೊಲೀಸವ್ರಿಗೆ ಮಾತಾಡಿದ್ದೇವೆ. ಯಾರು VVIPಗಳಿದ್ದಾರೆ ಅವ್ರ ಕಾರ್ಗಳನ್ನು ಮಾತ್ರ ಜಯದೇವ ಛತ್ರ ಕಲ್ಯಾಣ ಮಂಟಪದ ಹತ್ರ ಬಿಟ್ಕೊಂಡು ಮಿಕ್ಕಂಥ ಎಲ್ಲ ಕಾರ್ಗಳನ್ನು ಕಬಾಡಿ ಮಠದ ಗ್ರೌಂಡಲ್ಲಿ ಸಾಕಷ್ಟು ಅಲ್ಲಿ ನಿಲ್ಲಿಸುವಷ್ಟು ಜಾಗ ಇರೋದ್ರಿಂದ ಸಾಕಷ್ಟು ಜಾಗ ಇದೆ. ಹಂಗಾಗಿ ನಾವು ಕವಾಡಿ ಮಠದಲ್ಲಿ ಆ ಒಂದು ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆಯನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದೀವಿ. ಹಾಗೂ ಈಗಲೂ ತಮ್ಮ ಮುಖಾಂತರ ಮನವಿ ಮಾಡ್ತೀನಿ, ಎಲ್ಲ ನಮ್ಮ ಪ್ರಮುಖ ನಾಯಕರುಗಳು ನಮ್ಮ ತಾಲೂಕಿನವರು ಇರ್ಬೋದು ಅಥವಾ ಬೇರೆ ಹೊಸಕೋಟೆ, ದೇವನಹಳ್ಳಿ ತಾಲೂಕಿನವರು, ಯಾರೇ ಕಾರಿನಲ್ಲಿ ಬಂದಂಥವರು ಕವಾಡಿ ಮಠದಲ್ಲಿ ಸಾಕಷ್ಟು ಜಾಗ ಇದೆ, ಕಾರನ್ನು ಅಲ್ಲಿ ನಿಲ್ಲಿಸಿ ಛತ್ರಕ್ಕೆ ಬರಬೇಕು ಅಂತೇಳಿ ಅವರಲ್ಲಿ ಮನವಿ ಕೂಡ ಮಾಡ್ತೀವಿ.